ಚಾಣಕ್ಯನ ಛಲ ಜನರ ಪರ, ಸದಾ ಶುದ್ಧ ಸುದ್ದಿಗಳೊಂದಿಗೆ ನಿಮ್ಮ ಚಾಣಕ್ಯ ನ್ಯೂಸ್.
ಚಾಣಕ್ಯ ನ್ಯೂಸ್ ವೀಕ್ಷಕರೊಂದಿಗೆ ನಾನು ಮುತ್ತಣ್ಣ ಯರ್ಗೊಪ್ಪ. ಇವತ್ತು ನಾನು ಬಾದಾಮಿಯ ಮಲಪ್ರಭಾ ನದಿಯ ದಂಡೆಯಲ್ಲಿದ್ದೀವಿ. ಏನು ಕಳೆದ 3-4 ದಿನಗಳಿಂದ ಸಾಕಷ್ಟು ಗದಗ ಜಿಲ್ಲಾ ಮತ್ತು ಧಾರವಾಡ ಜಿಲ್ಲಾ ಕುಂದಗೋಳ ತಾಲೂಕು ವ್ಯಾಪ್ತಿಯಲ್ಲಿ ಎಲ್ಲ ಮೇಲ್ಗಡೆ ಇರ್ತಕ್ಕಂಥ ಸಾಕಷ್ಟು ಮಳೆಯ ಸುರಿಯದ ಪರಿಣಾಮವಾಗಿ ಇವತ್ತಿನ ದಿವಸ ಬಾದಾಮಿಯ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಚೊಳಚಗುಡ್ಡ ನಾವು ಬ್ರಿಡ್ಜ್ ಎಲ್ಲ ಹತ್ರ ಅದೀವಿ. ಇವತ್ತಿನ ದಿವಸ ಬಾಗಲಕೋಟೆ ಜಿಲ್ಲೆ ಮತ್ತು ಗದಗ ಜಿಲ್ಲಾ ಎಡದಂಡೆ ಮತ್ತು ಬಲದಂಡೆಯಲ್ಲಿರ್ತಕ್ಕಂಥ ಮಲಪ್ರಭಾ ನದಿಯ ಇವತ್ತಿನ ದಿವಸದ ಪರಿಸ್ಥಿತಿಯನ್ನು ನಾವು ಸಾಕಷ್ಟು ಬಾರಿ ಚಾಣಕ್ಯ ನ್ಯೂಸ್ ವಾಹಿನಿ ಸಾಕಷ್ಟು ಪ್ರಸ್ತಾವನೆ ಮಾಡಿದೆ. ಇವತ್ತು ನಾನು ವೀಕ್ಷಕರಿಗೆ ಹೇಳೋದೇನೆಂದ್ರೆ, ಕರ್ನಾಟಕ ಘನ ಸರ್ಕಾರಕ್ಕೆ ಹೇಳೋದೇನೆಂದ್ರೆ, ಇವತ್ತಿನ ದಿವಸ ಮಲಪ್ರಭಾ ನದಿಯಲ್ಲಿರ್ತಕ್ಕಂಥ ಎಡದಂಡೆ ಮತ್ತು ಬಲದಂಡೆ ಇರ್ತಕ್ಕಂಥ ರೈತರ ಪರಿಸ್ಥಿತಿಯನ್ನ ಕಣ್ಣೀರು ಒರೆಸೋರು ಯಾವ ಸರ್ಕಾರನೂ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಕಳೆದ ಬಾರಿ 2021ರಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಇಂದಿನ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಬದಾಮಿಯ ಶಾಸಕರಿದ್ದಾಗ 2021ರಲ್ಲಿ ಇವತ್ತಿನ ದಿವಸ ಪ್ರವಾಹಕ್ಕೊಳಗಾದಾಗ ಇಲ್ಲಿ ಭೇಟಿ ನೀಡಿದ್ರು. ಪೊಲೀಸ್ ಜೀಪ್ನಲ್ಲಿ ಕರ್ಕೊಂಡ್ ಬಂದಿದ್ವಿ. ಪ್ರವಾಹದ ಪರಿಸ್ಥಿತಿಯನ್ನು ನೋಡಿ ಸರ್ ಅಂತ ಹೇಳಿದಾಗ ನಾವು ಹೇಳಿದ್ವಿ, ನಾವು ಮಲಪ್ರಭಾ ಎಡದಂಡೆ ಮತ್ತು ಬಲದಂಡೆ ಇರ್ತಕ್ಕಂಥ ರೈತರನ್ನ ಕಣ್ಣೀರು ಒರೆಸುವಂತ ಕೆಲಸ ಮಾಡಿ ಅಪ್ಪರ್ ಕೃಷ್ಣ ಮೇಲ್ದಂಡೆ ಯೋಜನೆ ಅಡಿಯೊಳಗೆ ನಮ್ಮನ್ನ ಸರಿಯಾದ ರೀತಿಯಿಂದ ನ್ಯಾಯ ಕೊಡಿಸೋದು ಮಾಡಿ ಸನ್ಮಾನ್ಯ ಸಾಹೇಬ್ರೆ ಅಂತ ಹೇಳಿದಾಗ ಅವ್ರು ಹೇಳಿದ್ರು, ನಾನು ಮುಖ್ಯಮಂತ್ರಿ ಇಲ್ಲ ಕಣಯ್ಯ, ನಾನು ಮುಖ್ಯಮಂತ್ರಿ ಆಗಿದ್ದೆ ಖಂಡಿತವಾಗಿ ಮಾಡ್ತೀನಿ, ಕೆಲಸ ಮಾಡ್ತಿದ್ದೆ ಅಂತ ಹೇಳಿದ್ರು. ಇವತ್ತು ತಾವು ಮುಖ್ಯಮಂತ್ರಿ ಇದ್ದೀರಿ. ನಾವು ಹೇಳೋದು ಪದೇ ಪದೇ ಮಲಪ್ರಭಾ ಏನು ಬೆಣ್ಣೆ ಹಳ್ಳಕ್ಕೆ, ಕೇವಲ ಬೆಣ್ಣೆ ಹಳ್ಳಕ್ಕೆ ಈ ಪರಿಸ್ಥಿತಿ ಬಂದಾಗ ಸಾಕಷ್ಟು ಬೆಳೆ ಹಾನಿ ಆಗ್ತಾ ಇದೆ. ಕೇವಲ ಪರಿಹಾರ ಕೊಡೋದಲ್ಲ, ನಮ್ಮ ಪರಿಹಾರದ ಅವಶ್ಯಕತೆ ಇಲ್ಲ. ನದಿಯ ಪಾತ್ರ ಇವತ್ತಿನ ದಿವಸ ನವಿಲ ತೀರ್ಥ ಡ್ಯಾಮಿನಿಂದ ಕೂಡಲ ಸಂಗಮರಿಗೆ ಹೋಗ್ತಕ್ಕಂಥ ನದಿಯ ಪಾತ್ರ ಇವತ್ತಿನ ದಿವಸ ನದಿಯ ದಿಕ್ಕಿಲ್ಲ. ನದಿಯ ಸಂಪೂರ್ಣವಾಗಿ ಹುಗುತಿ ಆಗಿದೆ. ಸಂಪೂರ್ಣವಾಗಿ ಸಮತಟ್ಟಾಗೋದ್ರಿಂದ ನೇರವಾಗಿ ಪ್ರವಾಹದ ನೀರು ಯಾವುದೇ ಬೆಣ್ಣೆ ಹಳ್ಳಾಗಿರ್ಬೋದು, ನವಿಲು ತೀರ್ಥ ನೀರಾಗಿರ್ಬೋದು, ಮಳೆ ನೀರೆಲ್ಲ ಸಂಪೂರ್ಣವಾಗಿ ಭೂಮಿಗೆ ಆಕ್ರಮಣ ಮಾಡಿ ರೈತರ ಬೆಳೆ ಹಾನಿ ಆಗೋದನ್ನ ನಿಲ್ಲಿಸ್ಬೇಕಂದ್ರೆ ಮೊದಲನೇದಾಗಿ ನದಿಯ ಮಲಪ್ರಭಾ ನದಿಯ ದಿಕ್ಕನ್ನು ತೋರಿಸ್ಬೇಕು, ನದಿಯ ಹರಿವನ್ನು ಸರಿಯಾಗಿ ಮಾಡಬೇಕು, ಹೂಳನ್ನು ಎತ್ತಬೇಕು ಅಂದಾಗ ನದಿಯ ಪಾತ್ರ ಸರಿಯಾಗುತ್ತದೆ. ಈ ಕಾರಣದಿಂದಾಗಿ ತಮ್ಮಲ್ಲಿ ವಿನಂತಿಸ್ಕೊಳ್ಳೋದಿಷ್ಟೇ, ಸನ್ಮಾನ್ಯ ಸಿದ್ದರಾಮಯ್ಯನವರಲ್ಲಿ ಎರಡು ಜಿಲ್ಲೆಯ ಗದಗ ಮತ್ತು ಬಾಗಲಕೋಟೆ ಜಿಲ್ಲೆಯ ಶಾಸಕರಲ್ಲಿ ವಿನಂತಿಸ್ಕೊಳ್ಳೋದಷ್ಟೇ, ಉಸ್ತುವಾರಿ ಸಚಿವರಲ್ಲಿ ವಿನಂತಿಸ್ಕೊಳ್ಳೋದೇನೆಂದ್ರೆ, ಮಲಪ್ರಭಾ ನದಿಯ ಹರಿವು ದಿಕ್ಕಿದೆಯಲ್ಲ, ಅದನ್ನ ಸರಿಯಾದ ರೀತಿಯಿಂದ ಹೂಳೆತ್ತಿಸಿ ಅದನ್ನ ನೀರು ಹರಿಯುವಂತ ಮಾಡಬೇಕಾಗತ್ತೆ. ಈ ಪದೇ ಪದೇ ನೀವು ಪ್ರವಾಹಕ್ಕೆ ನಾವು ಭೀತಿ ಒಳಪಡೋದಾಗ್ಲಿ, ರೈತರು ಇವತ್ತಿನ ದಿವಸ ಬೆಳೆ ಹಾನಿ ಮಾಡ್ಕೊಳ್ಳೋದು ನಮಗೆ ಬೇಕಾಗಿಲ್ಲ. ಯಾಕೆ ಅಂದ್ರೆ ಕೇವಲ ಪ್ರವಾಹಕ್ಕೆ ಬೆಳೆ ಹಾನಿ ಆಗ್ತಾ ಇಲ್ಲ, ನೀವು ಕೊಡೋ ರೊಕ್ಕ ಅದಕ್ಕೂ ಸಾಲ್ತಾ ಇಲ್ಲ, ನೀವು ಕೊಡೋ ಹಣ ನಮಗೆ ಅದಕ್ಕೂ ಸಾಲೋದಿಲ್ಲ. ಆದರೆ ನಮ್ಮ ಬೆಳೆ ಹಾನಿ ಆಗದಂತೆ ನೋಡ್ಕೋಬೇಕು.
ಪದೇ ಪದೇ ಇದು ಪ್ರವಾಹಕ್ಕೆ ಬಿತ್ತೆ ಆದರೆ ನಮ್ಮ ಮಣ್ಣಿನ ಸವಕಳಿ ಹಾಳಾಗಿ, ಮಣ್ಣಿನ ಸವಕಳಿ ಉಷ್ಟು ಸರ್ವನಾಶ ಆಗಿ ಮುಂದೊಂದಿನ ನಮ್ಮ ಭೂಮಿ, ಮಲಪ್ರಭಾ ದಂಡೆಯಲ್ಲಿರ್ತಕ್ಕಂಥ ಭೂಮಿ ಯಾವುದೂ ಬೆಳೆಯೋದಿಲ್ಲ. ಈ ದೃಷ್ಟಿಯಿಂದ ಚಾಣಕ್ಯ ನ್ಯೂಸ್ ತಮ್ಮಲ್ಲಿ ವಿನಂತಿಸಿಕೊಳ್ಳೋದು, ವಾಹಿನಿಯ ಎಲ್ಲ ನೆರೆ ಸಂತ್ರಸ್ತರ ಪರವಾಗಿ, ರೈತರ ಎಡದಂಡೆ ಮತ್ತು ಬಲದಂಡೆ ರೈತರ ಪರವಾಗಿ, ನಾನು ಗದಗ ಜಿಲ್ಲಾ ಮತ್ತು ಬಾಗಲಕೋಟೆ ಜಿಲ್ಲೆಯ ರೈತರ ಪರವಾಗಿ ಹೇಳೋದೇನೆಂದ್ರೆ, ನದಿಯ ದಿಕ್ಕನ್ನು ಸರಿ ಮಾಡಿ, ನದಿಯ ದಿಕ್ಕನ್ನು ಸರಿ ಮಾಡಿ, ನದಿಯ ನೀರನ್ನು ಸರಾಗವಾಗಿ ಹರಿದು ಹೋಗುವಂತ ಕೆಲಸ ಮಾಡಬೇಕನ್ನೋದು ಈ ವಾಹಿನಿಯ ರೈತರ ಕಳಕಳಿಯ ಮನವಿ. ಇದೇ ರೀತಿ ತತ್ಕ್ಷಣವಾಗಿ ಕಳೆದ ಬಾರಿ 2022-23ನೇ ಸಾಲಿನಲ್ಲಿ ರೈತರಿಗೆ ಶೇಕಡಾವಾರು 60ರಷ್ಟು ಪರಿಹಾರ ಕೊಟ್ಟಿಲ್ಲ, ಪರಿಹಾರ ಕೊಟ್ಟಿಲ್ಲ. ತತ್ಕ್ಷಣವಾಗಿ ಈ ವರ್ಷನು 2024ಕ್ಕೆ ಏನು ಬೆಳೆ ಹಾನಿಯಾಗಿದೆ ಅದನ್ನು ಪ್ರಾಮಾಣಿಕವಾಗಿ ಬೆಳೆ ಹಾನಿ ಕೊಡಬೇಕನ್ನೋದು ಎಲ್ಲ ರೈತರ ಆಗ್ರಹ ಆಗಿದೆ. ಚಾಣಕ್ಯ ನ್ಯೂಸ್ ವೀಕ್ಷಕರೊಂದಿಗೆ ನಾನು ಮುತ್ತನ ರೂಪ. ನಮಸ್ಕಾರ.